ನಮಸ್ತೆ ಸ್ನೇಹಿತರೆ, welcome to Job Notification with ನಾಲೆಜ್ಗೆ. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾವು ಮಿನಿಸ್ಟ್ರಿ ಆಫ್ ರೈಲ್ವೇಸಿಂದ, ಅಂದರೆ ಆರ್ ಆರ್ ಬಿ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡಿಂದ ಒಟ್ಟು ಸಾವಿರದ ಮೂವತ್ತಾರು ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ದಾರೆ. ಓಕೆ, ಈ ಒಂದು ಹುದ್ದೆಗಳು ಇನ್ನೂ ಅಡಿಷ್ನಲ್ ಆ್ಯಡ್ ಮಾಡ್ತಾರೆ. ಓಕೆ, ಯಾರೆಲ್ಲ ರೈಲ್ವೆಯಲ್ಲಿ ಜಾಬ್ ನೋಡ್ತಾ ಇರ್ತೀರ, ಗೌರ್ಮೆಂಟ್ ಜಾಬು, ಅದ್ರ ಬಗ್ಗೆ ಅವ್ರಿಗೆ ಈ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಓಕೆ, ನೋಡಿ, ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಅರ್ಜಿ ಸಲ್ಲಿಸಲು ಕಾಲಾವಕಾಶ ಕೊಡ್ತಾರೆ. ಹಾಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಆರು ಎರಡು ಎರಡು ಸಾವಿರದ ಇಪ್ಪತ್ತೈದು. ಓಕೆನಾ? ಆ ಲಿಂಕ್ ಬಿಟ್ಟಾಗ ನಾನು ಮತ್ತೊಂದು ಸಲ ತಿಳಿಸ್ಕೊಡ್ತೀನಿ ಡೀಟೇಲ್ಸ್ ಎಲ್ಲ. ಓಕೆ, ನೋಡಿ, ಪೋಸ್ಟ್ ಗ್ರ್ಯಾಜುಯೇಟ್ ಟೀಚರ್ಸಲ್ಲಿ ಒಟ್ಟು ನೂರ ಎಂಬತ್ತೇಳು ಹುದ್ದೆಗಳಿದ್ದಾವೆ. ಇದರಲ್ಲಿ ನೋಡಿ, ಏಜ್ ಬಂದು ಮಿನಿಮಮ್ ಏಜ್ ಹದಿನೆಂಟರಿಂದ ನಲವತ್ತೆಂಟು. Scientific supervisor, trained graduate teachers of different subject, chief law assistant, public prosecutor, physical training instructor, okay, ಹಾಗೆಯೇ scientific assistant, junior translator, senior public inspector, ಹಾಗೆಯೇ staff and welfare inspector, librarian, music teacher, primary railway teacher of different subjects, assistant teacher, ಹಾಗೆಯೇ laboratory assistant, lab assistant grade three. Okay, ಒಟ್ಟು ನೂರು ಸಾವಿರದ ಮೂವತ್ತಾರು ಹುದ್ದೆಗಳಿದ್ದಾವೆ. ಓಕೆ, ಈ ಒಂದು ಹುದ್ದೆಗಳು ಆಲ್ ಓವರ್ ಇಂಡಿಯಾದಿಂದ ಕಾಲ್ ಫಾರ್ ಮಾಡಿದ್ದಾರೆ. ಓಕೆ, ಒಂದು ಆಪರ್ಚುನಿಟಿ ಯುಟಿಲೈಸ್ ಮಾಡ್ಕೊಳ್ಳಿ. ಯಾರೆಲ್ಲ ರೈಲ್ವೆಲಿ ವರ್ಕ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರೋರು ಈ ಒಂದು ಆಪರ್ಚುನಿಟಿನ ಗ್ರ್ಯಾಬ್ ಮಾಡ್ಕೊಳ್ಳಿ. ಓಕೆ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಯಾರೇ ನಮ್ಮ ಚಾನಲ್ನ ಶೇರ್ ಮಾಡಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Okay, thank you.